Hi, welcome to my live. ಇದೇನು 70 ಸೂರ್ಯ, ಹಾಯ್ ಹಕ್ಕೋ, ಹೇಗಿದ್ದೀರಾ ಸೂರ್ಯ ಅವರೇ? Welcome to my live. ನಮಸ್ಕಾರ, ನಮಸ್ಕಾರ. ಕಾಫಿ ಆಯ್ತಾ? ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರ್ಬಿಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಇನ್ನು ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ.
ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಕಾಫಿ ಟೀ ಕುಡಿಯಲ್ಲ ಅಕ್ಕ? ಹೌದಾ? ಮತ್ತು ಹೇಗಿದ್ದೀರಾ? ಇನ್ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಗಾಯ್ಸ್, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಸೂರ್ಯನ ಹೆಜ್ಜೆ, ಸೂರ್ಯನ ನಿಧಿಯ ಹಾಡು ಇದೆ, ಕಲಿಸಿದ ಈ ಹಾಡಿನ. Hi hi, welcome to my live. Super ಆಗಿದ್ದೀನಿ ಅಕ್ಕ. ಅದೇನು ಸಮಾಚಾರ ಸೂರ್ಯ ಅವರೇ? ಹೇಗಿದೆ ವೆದರು ನಿಮ್ಮ ಕಡೆ ಎಲ್ಲ? ಹೈಡಲ್ಲಿ ಇರಬೇಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ. ಮತ್ತು ಇನ್ನು ಯಾರು ಲೈಕ್ ಕೊಟ್ಟಿಲ್ಲ ಗೈಸ್, ನಮ್ಮ ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ವೀಡಿಯೋಸ್ಗಳು ನೋಡಿ ಸಪೋರ್ಟ್ ಮಾಡಿ. ಹೇಳಿ ಅಕ್ಕ, ಏನು ಹೇಳೋದು? ಹೇಳಬೇಕು ಸೂರ್ಯ ಅವರೇ ನೀವೇ. ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Ravichandra Gowda, hi hi, welcome to my live. ಹೇಗಿದ್ದೀರಾ? ಅಕ್ಕ, ಮಳೆ ಬಂತ ನಿಮ್ಮ ಊರಲ್ಲಿ? ಹೌದು, ಅಂದರೆ ಜಾಸ್ತಿ ಇಲ್ಲ, ಸಿಂಪಲ್, ನೆಲ ತ್ಯಾವ ಆಗಷ್ಟು ಮಳೆ. ಹೈಡಲ್ಲಿ ಇರಬೇಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಇನ್ನು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನಮ್ಮ ಲೈವಿಗೆ ಬಂದು. ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯಿನ್ ಆಗಿ. ಇನ್ನು ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿಲ್ಲ, ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. Thank you, thank you so much. Thank you ಸೂರ್ಯ ಅವರೇ, thank you, thank you so much.
Thank you so much. ಹೈಡಲ್ಲಿ ಇರಬೇಡಿ, ತುಂಬ ಜನ ಹೈಡಲ್ಲಿ ಇದ್ದಾರೆ ಗೈಸ್, ಹೈಡಲ್ಲಿ ಇರಬೇಡಿ. ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ನಮ್ಮ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಯಾರಿನ್ನ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಯಾಕೋ ಕಾಫಿ, ನಾವು ಕಾಫಿ ಟೀ ಕುಡಿಯಲ್ಲ ಸೂರ್ಯ ಅವರೇ. ಲೈಕ್ ಕೊಟ್ಟಿಲ್ಲ ಅಂದರೆ ನಮ್ಮ ಲೈವಿಗೆ ಲೈಕ್ ಕೊಡಿ ಗೈಸ್, ಹೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ತುಂಬ ಜನ ಹೈಡಲ್ಲಿದ್ದೀರ ಗಾಯ್ಸ್, ಹೈಡಲ್ಲಿ ಇರಬೇಡಿ. ಬನ್ನಿ ಫ್ರೆಂಡ್ಸ್, ಬನ್ನಿ ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಲೈವಿಗೆ. ಸೂರ್ಯ ಅವ್ರು ಏನೇನು ಸಮಾಚಾರ? ನಿಮ್ಮ ಕಡೆ ಫುಲ್ ಮಳೆನಾ? ಇನ್ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿಲ್ಲ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಮತ್ತು ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ ಗೈಸ್, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲೈವ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಬೇಗ ಬಂದು ಜಾಯ್ನ್ ಆಗಿ. ಯಾರಿಂದ ನಮ್ಮ ಲೈವ್ಗೆ ಜಾಯ್ನ್ ಆಗಿಲ್ಲ ಬನ್ನಿ ಫ್ರೆಂಡ್ಸ್, ಬನ್ನಿ ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಗೈಸ್, ಬನ್ನಿ ಫ್ರೆಂಡ್ಸ್ ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ. Thank you, thank you ಸೂರ್ಯ ಅವರೇ, thank you so much, thank you, thank you so much. ತುಂಬ ಜನ ಹೈಡಲ್ಲಿದ್ದಾರೆ, ಹೈಡಲ್ಲಿರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಗೈಸ್. ಯಾಕೆ ಗೈಸ್, ನಮ್ಮ ಲೈವಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೂ ಸಪೋರ್ಟ್ ಮಾಡಿ.
Thank you, thank you so much ಸೂರ್ಯ ಅವರೇ, thank you. ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ ಗೈಸ್, ನಮ್ಮ ಲೈವಿಗೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ guys. Thank you so much, thank you, thank you so much, thank you, thank you so much, thank you, thank you, thank you so much. ಯಾರೆಲ್ಲ ಇನ್ನೂ ಲೈವ್ಗೆ ಜಾಯ್ನ್ ಆಗಿಲ್ಲ ಗೈಸ್, ಬನ್ನಿ ಫ್ರೆಂಡ್ಸ್, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚಿಂತೆ ಯಾರಿವನು ಯಾರಿವನು ಇವನು ಯಾರ ಮಗನ ಕಾಣೆ ಕಾಣೆ, ಹೆಸರೇನು ಹೆಸರೇನು. ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ ಬನ್ನಿ ಫ್ರೆಂಡ್ಸ್, ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಹೇಳಿ. Thank you, thank you so much Surya ಅವರೇ, thank you so much, thank you, thank you very much, thank you. ಯಾರಿನ್ನ ಲೈವ್ಗೆ join ಆಗಿಲ್ಲ ಫ್ರೆಂಡ್ಸ್, ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
Thank you so much, thank you, thank you. ಯಾರಿನ್ನ ಲೈವ್ಗೆ ಬಂದಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆ ಫ್ರೆಂಡ್ಸ್? ಜೊತೆಯಲ್ಲಿ ನೀನಿದ್ದರೆ ಸಡಗರ ಎಲ್ಲದಕ್ಕೂ ಪರಿಹಾರ ನಯನನೇ. Thank you, thank you so much. Thank you, thank you, thank you very much. Thank you ಸೂರ್ಯ ಅವರೇ, thank you, thank you, thank you, thank you. Thank you so much, thank you, thank you. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್. ಪ್ರಕಾಶ್ ಅವರು.
ಹೈಡಲ್ಲಿ ಇರಬೇಡಿ ಗೈಸ್, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ನೆನಪೇ ನನಗೆ ಗೆಳತಿ, ಕೈವಿನ ರೆಪ್ಪೆಯ ಹಾಗೆ. ಹೈಡಲ್ಲಿ ಇರಬೇಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಸಾರಿ, ತುಂಬ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಮಲ್ಲಿಗೆಗಿಂತ ಬಲುವಂದ ನೀನು, ಶ್ರೀಗಂಧಕ್ಕಿಂತ.